ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ, ಮಡಿಕೇರಿ, ಕೊಡಗು ಈ ಭಾಗವಾಗಿ ಒಳ್ಳೆ ಮಳೆ ಆಗ್ತಾ ಇದೆ. ಸೊ ಮಳೆಯ ಅವಶ್ಯಕತೆ ಇತ್ತು. ಏನು ಈ ಮಡಿಕೇರಿ ಭಾಗವಾಗಿ ಮಳೆ ಇಲ್ಲ. ಹೊಳೆ ನೋಡೋದಕ್ಕೆ, ಕಾವೇರಿ ಹೊಳೆ ನೋಡೋದಕ್ಕೆ ಬಹಳ ಹೊಟ್ಟೆ ಉರಿತದೆ. ಯಾಕೆಂದ್ರೆ ಒಂದು ಕಿಂಚಿತ್ತೂ ನೀರಿಲ್ಲ. ಅಲ್ಲಲ್ಲೇ ಅಲ್ಲಲ್ಲೇ ಸ್ವಲ್ಪ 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 ನೀರು ನಿಂತಿತ್ತು. ಸೊ ಈ ಒಂದು ಮಳೆ ತುಂಬಾ ಅಗತ್ಯವಾಗಿತ್ತು. ರಾಜ್ಯದ ಎಲ್ಲೆಡೆ ಮಳೆ ಪ್ರಾರಂಭವಾಗಿದೆ. ಸೊ ಇಂಥ ಸಂದರ್ಭದಲ್ಲಿ ಕೆಲವರ ವಿಡಿಯೋ ವಾಚ್ ಮಾಡ್ತಾ ಇದ್ದೀವಿ. ಒಂದ್ ಯಾವ್ದಾದ್ರು ಒಂದ್ ತಟ್ಟೆ ತಕೊಂಡು ಬಿಸಿಲಿಗೆ ಇಟ್ಬಿಟ್ಟು ಆಮ್ಲೆಟ್ ಮಾಡ್ಕೊಂಡು ತಿಂತಾರೆ. ಇನ್ನೊಂದು ಈ ತವಾ ಇದೆ ನೋಡಿ, ಅದನ್ನು ಸಹ ಬಿಸಿಲಿಗೆ ಇಟ್ಬಿಟ್ಟು ಆಮ್ಲೆಟ್ ಮಾಡ್ಕೊಂಡು ತಿನ್ನೋದು. ಸೊ ಬೇಕು ಬೇಕಂತಾನೆ ಕೆಲವರು ಬೇಡದೇ ತರ ಇರೋ ತರ ವಿಡಿಯೋಸ್ಗಳನ್ನ ಪ್ಲೇ ಮಾಡ್ತಾವ್ರೆ. ಇನ್ಮೇಲೆ ತವಾ ಇಟ್ಬಿಟ್ಟು ಆಮ್ಲೆಟ್ ಮಾಡ್ಕೊಂಡು ತಿನ್ನೋದೆ. ಯಾಕೆ ವರುಣ ಸೊ ಧರೆಗೆ ಆಗಮಿಸಿದಾನೆ. ಸೊ ಈ ಒಂದು ಮಳೆ ಬಹಳ ಮುಖ್ಯವಾಗಿತ್ತು. ಉತ್ತಮವಾದ ಮಳೆ ಆಗಮಿಸಿದೆ. ಪ್ರಾರಂಭವಾಗಿ ಸುಮಾರು ಒಂದು ಇಪ್ಪತ್ತು ನಿಮಿಷಗಳಾಗಿವೆ. ಇನ್ನು ಈ ಮಡಿಕೇರಿ ಭಾಗವಾಗಿ ಸ್ಟಾರ್ಟ್ ಆಗ್ಬಿಟ್ರೆ ಮಳೆ ಬಿಡೋದಿಲ್ಲ, ಒಂಥರ ಕಚ್ಕಂತದೆ ಅದು. ಮಳೆ ನೋಡೋದೇ ಒಂದು ಪುಣ್ಯ ಆಗ್ಬಿಟ್ಟದೆ ಈಗ ಇತ್ತೀಚಿನ ದಿವಸ. ಸೊ ನಿನ್ನೆ ಬೆಂಗಳೂರಲ್ಲೆಲ್ಲ ಮಳೆ ಆಗಿದೆ. ಸೊ ನಮ್ಮ ಮಹದೇಶ್ವರ ಬೆಟ್ಟ ಈ ಭಾಗವೂ ಸಹ ಮಳೆ ಆಗಿದೆ. ಇಂದು ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ, ಮಡಿಕೇರಿ ಈ ಭಾಗವಾಗಿ ಉತ್ತಮವಾದ ಉತ್ತಮವಾದ ಮಳೆ ಆಗ್ತಾ ಇದೆ. ಸೊ ಧರೆ ತಂಪಾಗ್ತಾ ಇದೆ.